ಸ್ವಲ್ಪ ಫ್ಲಾಪ್ ಆಯ್ತು ನೋಡಿ. ಇಲ್ಲಿ ಫುಲ್ ಒಳಗಡೆ ಫುಲ್ ಗೋಡಂಬಿಗಳು. This is Mamakaram special dosa,
Rayalaseema style dosa ಅಂತ ಇದು.
correct? Ghee pongal. Ghee ಅಂದ ಮೇಲೆ ಘೀ ಹಾಕ್ಲೇಬೇಕು. ಸೊ ನಾನು ಹೇಳದ್ನಲ್ಲ, ಕನ್ಸಿಸ್ಟೆನ್ಸಿ ನನಗೆ ಇಷ್ಟ ಆಗೋ ತರ, ತಿರುಪತಿ ನಾನು ನೆನಪಿಸೋ ತರದ್ದು. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ವಿಡಿಯೋಗೆ ಪ್ರೀತಿಯ ROOPA PRABHAKAR ಕಡೆಯಿಂದ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ಎನ್ ಆರ್ ಕಾಲೋನಿ ರಾಮಂದ್ರ ಹಿಂಭಾಗದಲ್ಲೇ ಇರುವಂತ ಮಮಕಾರಂ ಅನ್ನುವಂಥ ಒಂದು ಹೊಸ ಜಾಗಕ್ಕೆ ಬಂದಿದ್ದೀವಿ. ಫಸ್ಟ್ ಟೈಮ್ ನಾವಿಲ್ಲಿಗೆ ಬರ್ತಾ ಇರೋದು. ಇಲ್ಲಿ ಆಕ್ಚುಲಿ ಬಂದು ನಾನು ಸ್ವಲ್ಪ ಅಲ್ಲಿ ಮೆನು ಕಡೆ ಕಣ್ಣಾಡಿಸ್ದೆ. ಒಂಚೂರು ಏನೋ ಡಿಫ್ರೆಂಟ್ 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 ಆಗಿರೋದು ನಂಗೆ ಮೆನುನಲ್ಲಿ ಕಾಣಿಸ್ತು. ಸ್ಪೆಷಲಿ ಆಂಧ್ರ ಸ್ಟೈಲ್ ತರ ಕಾಣಿಸ್ತು ನನಗೆ ತಿಂಡಿಗಳು. ಎನಿವೇಸ್, ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಇವತ್ತಿನ ವಿಡಿಯೋನಲ್ಲಿ ನೋಡೋಣ. ಜಸ್ಟ್ ಇನ್ ಕೇಸ್ ನೀವೇ ನೋಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಿಮಗೆ ಗೊತ್ತಿದೆ ಸಬ್ಸ್ಕ್ರೈಬ್ ಮಾಡ್ಬೇಕು ಅಂತಲ್ವಾ? ಪ್ಲೀಸ್ ಮಾಡ್ಬಿಡಿ, ಆಯ್ತಾ? ಓಕೆ, let start. ಹಾಗಿದ್ರೆ ಇವತ್ತು ಮಮಕಾರಂ ಅಲ್ಲಿ ಏನೇನ್ ತಿಂತೀವಿ, ರುಚಿ ಹೇಗಿದೆ, ಬೆಲೆ ಹೇಗಿದೆ, ಎಲ್ಲದನ್ನು ಡೀಟೇಲ್ ಆಗಿ ನೋಡೋಣ ಬನ್ನಿ. ಸರ್ ನಮಸ್ಕಾರ,
ಇಲ್ಲೇ ಇದೆ. ಆ, ನಮಸ್ಕಾರ ಮೇಡಮ್.
ತಮ್ಮ ಹೆಸರು?
ಪೃಥ್ವಿ.
ಪೃಥ್ವಿ. ಪೃಥ್ವಿ ಅವರೇ, ಇವಾಗ ಮಮಕಾರಂ ಸ್ಟಾರ್ಟ್ ಆಗಿ ಎಷ್ಟು ತಿಂಗಳಾಯ್ತು?
ಮ್ಯಾಮ್, ನಾವು ಸ್ಟಾರ್ಟ್ ಆಗಿ ಒನ್ ಅಂಡ್ ಹಾಫ್ ಮಂತ್ ಆಯ್ತು.
One and half months. Very nice sir.
ಹಾ
So ಇದ್ರದ್ದು ಎಕ್ಸಾಕ್ಟ್ ಆಗಿ ಅಡ್ರೆಸ್ ಹೇಳ್ಬಿಡಿ ಸರ್ ಒಂದ್ಸಲ ನನಗೆ.
ಮ್ಯಾಮ್, ನಮ್ದು ಇಲ್ಲಿ N R colony bus stand ಇಂದ ಮಾರ್ಕೆಟ್ ರೋಡ್ ಡೌನ್ ಬಂದ್ರೆ ಇದು ಆ, ದೇವೇಂದ್ರ ಸ್ಟೋರ್ಸ್ ಅಂತ ಇದೆ ಕಾರ್ನರ್ಗೆ.
ಹ್ಮ್ ಹ್ಮ್
ಆ ದೇವೇಂದ್ರ ಸ್ಟೋರ್ಸ್ ಪಕ್ಕದಲ್ಲೇ ನಮ್ದು ಮಮಕಾರಂ ರೆಸ್ಟೋರೆಂಟ್ ಇದೆ.
ವೆರಿ ನೈಸ್. ಸೊ ಬೇಸಿಕ್ಲಿ ಇದು ಆಂಧ್ರ ಕೈಂಡ್ ಆಫ್ ಇದಾ ಸರ್ ಏನು?
ಹೌದು ಮೇಡಮ್, ನಮ್ದು ಮೇನ್ ಏನಂದ್ರೆ ನಮ್ದು ಕಂಪ್ಲೀಟ್ ಆಂಧ್ರ ಕ್ವಸಿನ್, ಅದು ರಾಯಲಸೀಮಾ ಪರ್ಟಿಕ್ಯುಲರ್ಲಿ.
ಹ್ಮ್ ರಾಯಲಸೀಮಾ, ನೈಸ್. ಹಾ
ಆ ನಮ್ ಸ್ಪೆಷಲ್ ಏನಂದ್ರೆ ನಮ್ದು ಕಡಪ ಕಾರಂ ದೋಸೆ, ಗೀ ಕಡಪ ಕಾರಂ ದೋಸೆ ನಮ್ ಸ್ಪೆಷಲ್.
ಹಾ ಹಾ
ಇಲ್ಲಿ ನಮ್ದೇ ಆ, ನಮ್ಮ ಹತ್ರ ನಿಮ್ಗೆ ಮಸಾಲಾ ದೋಸೆ, ಈ ಆಲೂ ಪಲ್ಯನೋ ಸಿಗಲ್ಲ. ನಮ್ಮ ಹತ್ರ ನಿಮ್ಗೆ ಸಿಗೋದು ಈ ಬಾಂಬೆ ಚಟ್ನಿ, ಎರ್ರಖಾರ, ಇದೆಲ್ಲ ದೋಸೆಗೆ ಅಪ್ಲೈ ಮಾಡಿ ಆ, ಕಡಪ ಕಾರಂ ದೋಸೆ ಎಲ್ಲ ಮಾಡ್ತೀವಿ ನಾವು.
ಓ ಹಾ ಹ್ಮ್ ಎರ್ರ ಖಾರ ಅಂದ್ರೆ ಕೆಂಪು ಖಾರ ಅಲ್ವಾ?
ಹಾ, ಕೆಂಪು ಖಾರ.
ಹಾ, ನೈಸ್. ಹಾ,
ಆ, ಇದು ಚಿಲ್ಲಿ ಬೇಸ್ಡ್ ಸ್ಪೈಸಿ.
ಓ ಸೂಪರ್. ನೋಡೋಣ ಹಾಗಿದ್ರೆ ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ಬೇಕು. ಸೊ ಇಲ್ಲಿದು ಟೈಮಿಂಗ್ಸ್ ಏನೇನ್ ಪೃಥ್ವಿ ಅವರೇ?
ಡೆಫಿನೆಟ್ಲಿ. ನಮ್ದು ಮಾರ್ನಿಂಗ್ ಸೆವೆನ್ ತರ್ಟಿಯಿಂದ ಟ್ವೆಲ್ ಓ ಕ್ಲಾಕ್ ತನಕ, ಮತ್ತೆ ಫೋರ್ ತರ್ಟಿಯಿಂದ ನೈನ್ ತನಕ.
ಹ್ಮ್ ಹ್ಮ್ ಪ್ರತಿದಿನ ಇರತ್ತಾ? ರಜಾ ಇದೆ ಯಾವತ್ತಾದ್ರೂ?
ಮಂಡೇ ನಮ್ದು ರಜಾ madam, Monday close.
Full day.
Yes,
Okay, Monday ರಜಾ ಇರತ್ತೆ. ಅದು ಬಿಟ್ಟು ಮಿಕ್ಕಿದ ದಿನ ಎಲ್ಲ ಬೆಳಗ್ಗೆ ಏಳುವರೆಯಿಂದ ಹನ್ನೆರಡು ಗಂಟೆ, ಮತ್ತೆ ಸಂಜೆ ನಾಲ್ಕೂವರೆಯಿಂದ ನೈನ್.
four ತರ್ಟಿಯಿಂದ ನೈನ್.
ಸೊ ಫುಲ್ ಅಷ್ಟು ಟೈಮಲ್ಲಿ ತಿಂಡಿಗಳು ಸಿಗತ್ತೆ, ದೋಸೆ ಎಲ್ಲಾನು ಸಿಗತ್ತೆ.
ಎಸ್, ಎಲ್ ಅಂದ್ರೆ ನಮ್ದು ಪೊಂಗಲ್, ರೈಸ್ ಬಾತ್ ಅಂಡ್ ಕೇಸರಿ ಬಾತ್ ಬರೀ ಮಾರ್ನಿಂಗ್ ಸಿಗುತ್ತೆ.
ಹಾ ಹಾ
ಆ, ಮತ್ತೆ ನಿಮ್ಗೆ ಟ್ಯೂ ಸಾರಿ
ಮಂಗಳವಾರ, ಹಾ, Tuesday.
Wednesday, Friday and Sunday ನಿಮ್ಗೆ ಇದು ನಮ್ದು ವೈಟ್ ಉಪ್ಮಾ ಮತ್ತೆ ಪೆಸರೆಟ್ಟು ಸಿಗುತ್ತೆ.
ಓ,
ಮತ್ತೆ ಈವ್ನಿಂಗ್ಸ್ ನಿಮ್ಗೆ ಪ- ಆ, ಇದು ಆ, ಪುನುಗುಲು ಸಿಗುತ್ತೆ.
ಪುನುಗುಲು ಅಂದ್ರೆ?
ಪುನುಗುಲು ಬಂದ್ಬಿಟ್ಟು ನಿಮ್ಗೆ ಆ, ಚಿಕ್ಕದು ಬೋಂಡಾ ತರ ಸ್ನಾಕ್, it's a snack item,
ಹಾ, ಓಕೆ ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು. ಹಾ, ಕೈಂಡ್ ಆಫ್ ಮಂಗಳೂರು ಬಜ್ಜಿ ತರ ಕಾಣುತ್ತೆ ನೋಡೋದಕ್ಕೆ ಅಲ್ವಾ?
Mangaluru bajji ತರ. Yes yes,
Fine fine, ಪುನುಗುಲು very nice. So all the very best. ಒಂದೂವರೆ ತಿಂಗಳಾಯ್ತು ಸ್ಟಾರ್ಟ್ ಆಗಿ ಅಂತ ಹೇಳ್ತಾ ಇದ್ದೀರಾ.
thank you.
ಇದು ಒಂದೇ ಬ್ರಾಂಚ್ ಅಲ್ವಾ ನಿಮ್ದು?
ಹೌದು, ಇದೊಂದೇ branch.
Okay, all the very best sir.
Thank you.
Thank you. So ಇದು ನೋಡಿ, ಏನಿದು?
Ghee Kadapa ಕಾರಂ ದೋಸೆ.
ಘೀ ಕಡಪ ಕಾರಂ ದೋಸೆ. ನನ್ಗೆ ಹುಳಿ ಉಪ್ಮಾ ಅಂದ್ರೆ ಪುಲುಸು ಉಪ್ಮಾ ಅಂತೆ. ಇದು ಬಂದು forty five rupees. Ghee Kadapa ಕಾರಂ ದೋಸೆ ಬಂದು ಎಂಬತ್ತು ರೂಪಾಯಿ. ಓಕೆ, ಸೊ ನೀನ್ ದೋಸೆ ತಿನ್ನೋ ಫಸ್ಟ್. ಮೂರ್ ತರ ಚಟ್ನಿ ಕೊಟ್ಟಿದ್ದಾರೆ. ಆ ಓಪನ್ ಮಾಡಿ ಓಪನ್ ಮಾಡು ಅಂತಿರೋದಪ್ಪ, ಗೊತ್ತಾಯ್ತಾ? ನೋಡಿ ಇಲ್ಲಿ ಒಳಗ್ ತೋರ್ಸಕ್ಕೆ.
ಹ್ಮ್
ಓ, ಫುಲ್ಲು ಖಾರ ಎಲ್ಲ ಹಾಕಿ.
ಹ್ಮ್
ಪಲ್ಯ ಇಲ್ವಾ?
ಇಲ್ಲ,
ಹಾ, ಅವ್ರು ಹೇಳಿದ್ರಲ್ಲ ಪಲ್ಯ ಇರಲ್ಲ ಇಲ್ಲಿ ಅಂತ. ಸೊ ಎರಡು ತರದ ಚಟ್ನಿ ಹಾಕದಂಗಿದೆ ಒಳಗಡೆ ಅವರು. ಒಂದು ಕೆಂಪು ಚಟ್ನಿ ಮತ್ತೆ ಇನ್ನೊಂದು ಈ ಚಟ್ನಿ ಅನ್ಸುತ್ತೆ.
ಹೌದು,
ಇದು ಕಡಲೆ ಹಿಟ್ಟು ಹಾಕಿದ್ದಾರೆ ಅನ್ಸುತ್ತಲ್ವಾ?
ಕಡಲೆ ಹಿಟ್ಟಿದು ಬಹುಶಃ.
ಹಾ,
ಹ್ಮ್
ನಾನು ಫಸ್ಟ್ ನಾರ್ಮಲ್ ಚಟ್ನಿ ಜೊತೆ ಟ್ರೈ ಮಾಡ್ತೀನಿ.
ಹ್ಮ್, ಕಾಯಿ ಚಟ್ನಿ.
ಅವ್ನ್ ಜೋರಾಗಿ ಮಾತಾಡ್ಬೇಕು.
ಮೈಕ್ ಅಪ್ಪ ಹತ್ರ ಇದೆ.
ಹ್ಮ್ ಸಕ್ಕರೆ ಇದೆ, ಬಟ್ ಖಾರ ಖಾರ ಆಗಿದೆ.
ಹಾ, ಏನ್ ಹೇಳು ಹೆಸರು?
ಕಡಪ ಕಾರಂ ದೋಸೆ.
ಮತ್ತೆ ಖಾರ ದೋಸೆ ಅಂತ ಹಾಕ್ಬಿಟ್ಟು ಖಾರ ಇಲ್ಲ ಅಂದ್ರೆ ಹೇಗೆ? ಸೊ ನಾನು ಬರೀ ದೋಸೆ ಟೇಸ್ಟ್ ಮಾಡ್ತಾ ಇದೀನಿ, ಖಾರ ಇದೆ ಅಂದಿದಾರಲ್ಲ, ನೋಡೋಣ. ಹ್ಮ್, ನೈಸ್, ಚೆನ್ನಾಗಿದೆ, ತುಂಬಾ ಡಿಫ್ರೆಂಟ್ ಆಗಿದೆ.
ಹ್ಮ್
ಅಂದ್ರೆ ನಮ್ಮಮ್ಮ ಆಕ್ಚುಲಿ ಒಂದು ಬೆಳ್ಳುಳ್ಳಿ ಚಟ್ನಿ ಅಂತ ಮಾಡ್ತಾರೆ.
ಹಂಗೆ ಇದೆಲ್ಲ
ಹ್ಮ್, ಆ ಬೆಳ್ಳುಳ್ಳಿ ಚಟ್ನಿಗೆ ದೋಸೆ ಮೇಲೆ ಉದುರಿಸಿದ್ರೆ ಪುಡಿ ಹಾಕಿ ಹೆಂಗಿರುತ್ತೋ ಹಂಗಿದೆ, ಸಕ್ಕತ್ತಾಗಿದೆ.
ಪುಡಿ ಹಾಕಿ.
ಆಕ್ಚುಲಿ ನಮ್ಮಮ್ಮ ಬೆಳ್ಳುಳ್ಳಿ ಚಟ್ನಿ ಮಾಡೋದು ಹೇಗೆ ಅಂದ್ರೆ ಹುರ್ಗಡ್ಲೆ ಆ, ಮತ್ತೆ ಬೆಳ್ಳುಳ್ಳಿ ಹಾಕ್ತಾರೆ, ಹುಣಸೆ ಹಣ್ಣು ಒಂಚೂರು. ಸೊ ಇದು ಅದೇ ರೆಸಿಪಿನ ಏನೋ ಗೊತ್ತಿಲ್ಲ ನನ್ಗೆ, ಇದು ಅದೇ ಖಾರ ಇರ್ಬೇಕು, ಗೊತ್ತಿಲ್ಲ, ಟ್ರೈ ಮಾಡೋಣ. ಖಾರಕ್ಕೆ ಇನ್ನೂ ಖಾರ. ಹ್ಮ್ ಹ್ಮ್ ಖಾರವಾಗಿ ಹುಳುಳಿಯಾಗಿ ಚೆನ್ನಾಗಿದೆ, ವೆರಿ ನೈಸ್. ಕೈ ತೊಳ್ಕೊಂಡ್ ಬಂದು ನೆಕ್ಸ್ಟ್ ಉಪ್ಪಿಟ್ಟು ಟ್ರೈ ಮಾಡ್ತೀನಿ ರೀ.
ನಿಂಗೆ ಯಾವ ಚಟ್ನಿ ಇಷ್ಟ ಆಯ್ತು? ಇದೇನಿದು? ಇದನ್ ಟೇಸ್ಟ್ ನೋಡ್ಲಿಲ್ಲ.
ಅದು ಬಾಂಬೆ ಸಾಗು.
ಬಾಂಬೆ ಸಾಗುನಾ?
ಸಾಕು ಅಲ್ಲ, ಅದು ಟೇಸ್ಟ್, ಅದು ಚಟ್ನಿನೇ ನೋಡು.
ಹೌದಾ?
ಹಾ, ಚಟ್ನಿ ಸಾಗು.
ಹ್ಮ್
Bombay sagu. But ಇದು ಹಾ ಬಾಂಬೆ ಸಾಗು ಟೇಸ್ಟ್ ಟೆಕ್ಸ್ಚರು ಸ್ವಲ್ಪ ಗಟ್ಟಿ ಇದೆ ಅಂಡ್ ಟೇಸ್ಟು ಅಷ್ಟೇ ತುಂಬಾ ಡಿಫ್ರೆಂಟ್ ಆಗಿದೆ.
ಡಿಫ್ರೆಂಟ್ ಟೆಕ್ಸ್ಚರ್. ಹ್ಮ್
ಹುಳಿ ಉಪ್ಪಿಟ್ಟು, ಹುಳಿ ಉಪ್ಮಾ ಟ್ರೈ ಮಾಡೋಣ. ಬಿಸಿ ಬಿಸಿ ಇದೆ, ಇದ್ರ ಜೊತೆಗೆ ಚಟ್ನಿ ಪುಡಿ ಕೊಟ್ಟಿದ್ದಾರೆ. ಹ್ಮ್ ಚೆನ್ನಾಗಿದೆ. ಈರುಳ್ಳಿ, ಕಡಲೆಕಾಯಿ ಬೀಜ ಎಲ್ಲ ಹಾಕಿದ್ದಾರೆ. ಇದನ್ನ ಹುಣಸೆ ಹಣ್ಣು ರಸ ಹಾಕಿ ಮಾಡೋದಂತೆ.
ಓ,
ಈ ಉಪ್ಪಿಟ್ಟನ್ನ ಹುಣಸೆ ಹಣ್ಣು ರಸ ಹಾಕಿ ಮಾಡೋದು ಅಂತ ಹೇಳಿದ್ರು. ಸೊ ನಾವು ಸಾಮಾನ್ಯ ಉಪ್ಪಿಟ್ಟಿಗೆ ಲಾಸ್ಟ್ ಒಂಚೂರು ನಿಂಬೆ ಹಣ್ಣು ಹಿಂಡ್ತೀವಲ್ಲ, ಸೊ ಇದು ಹುಣಸೆ ಹಣ್ಣು. ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ನಾರ್ಮಲ್ ಉಪ್ಪಿಟ್ಟು ತಿಂದು ಬೇಜಾರಾಗಿದ್ರೆ ಒಂದ್ಸಲ ಮೈಲಿ ಇದನ್ನ ಟ್ರೈ ಮಾಡ್ಬೋದು.
ಚಟ್ನಿ ಪುಡಿ
ಬಟ್ ಪರ್ಸ್ನಲಿ ನನಗೆ ಕಡಲೆಕಾಯಿ ಬೀಜಕ್ಕಿಂತ ಉದ್ದಿನ ಬೇಳೆ ಕಡಲೆ ಬೇಳೆ ಇದ್ದಿದ್ರೆ ಚೆನ್ನಾಗಿರೋದು ಅನ್ಸುತ್ತೆ. Because ನಿಮಗೆ ಗೊತ್ತು ನನಗೆ ಅಷ್ಟು ಕಡಲೆಕಾಯಿ ಬೀಜ ಇಷ್ಟ ಆಗಲ್ಲ, ಬಟ್ ಕಡಲೆಕಾಯಿ ಬೀಜ ಫ್ಯಾನ್ಸಿಗೆ ಇದು ಫುಲ್ ಇಷ್ಟ ಆಗೋಗುತ್ತೆ.
ಚಟ್ನಿ ಪುಡಿ ಚೆನ್ನಾಗಿದ್ಯಾ?
ಚಟ್ನಿ ಪುಡಿ ಜೊತೆ ತಿನ್ನೋದು.
ಸಖತ್ ಚಟ್ನಿ ಪುಡಿ ತಿಂದೆ ನಾನು.
ಏನ್ ಚಟ್ನಿ ಪುಡಿ ಇದು?
ಅದೇ ತೊಗರಿ ಅಂದ್ರೆ
ಹುರ್ಗಡ್ಲೆ
ಹುರ್ಗಡ್ಡೆ.
ಗನ್ ಪೌಡರ್.
ಏನ್ ಹಾಕಿದ್ದಾರೆ ಅಂದಿದಪ್ಪ, ಹುರ್ಗಡ್ಲೆ ಚೆನ್ನಾಗಿದೆ, ಉಪ್ಪಿಟ್ಟು ಚೆನ್ನಾಗಿದೆ. ನಾನು ಬರೀದೇ ತಿನ್ಬೋದು. ವಿತ್ ಚಟ್ನಿ ಚಟ್ನಿ ಟ್ರೈ ಮಾಡ್ಬೇಕು ಅನ್ಸ್ತಾ ಇದೆ, ನೋಡೋಣ.
ಇದು ಖಾರ.
ಹ್ಮ್ ಹ್ಮ್ ಕಾಯಿ ಚಟ್ನಿ ನೈಸ್. ಕಾಯಿ ಚಟ್ನಿ ತುಂಬಾ ಚೆನ್ನಾಗಿದೆ. ಇದು ಬಂದು ಎನ್ ಆರ್ ಕಾಲೋನಿ ರಾಮಂದ್ರ ಹಿಂಭಾಗನೇ ಬರುತ್ತೆ, ದೇವೇಂದ್ರ ಸ್ಟೋರ್ಸ್ ಎದುರುಗಡೆ ಬರುತ್ತೆ. ಜಸ್ಟ್ ಇನ್ ಕೇಸ್ ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ.
ಇದು ಬಂದು ಸ್ಪೆಷಲ್ ಮಮಕಾರಂ ದೋಸೆ. ತುಂಬಾ ಗೋಡಂಬಿ ಎಲ್ಲ ಹಾಕಿರುವಂತ ದೋಸೆ, ನೂರ ಎಂಬತ್ತು ರೂಪಾಯಿ ಸ್ಪೆಷಲ್ ಮಮಕಾರಂ ದೋಸೆ. ಸೇಮ್ ಮೂರ್ ಚಟ್ನಿ ಕೊಟ್ಟಿದ್ದಾರೆ, ಅಥವಾ ಎರಡು ಚಟ್ನಿ ಒಂದ್ ಸಾಗು ಅಂತ ಹೇಳ್ತೀನಿ ನಾನು. ಮೇಲ್ಗಡೆ ಒಂದ್ ಗೋಡಂಬಿ, ಒಳಗಡೆ ತುಂಬಾನೇ ಗೋಡಂಬಿಗಳಿದೆ. ಅಯ್ಯೋ, ಓಪನ್ ಮಾಡೋದು ಕಷ್ಟ.
ಉಲ್ಟಾ ಮಾಡ್ಬೇಕು ನೀನು.
ಆ
ಆ ಆ ಆ ಆ ಆ ಒನ್ ಟೂ ತ್ರೀ.
ಸ್ವಲ್ಪ ಫ್ಲಾಪ್ ಆಯ್ತು ನೋಡಿ ಇಲ್ಲಿ. ಫುಲ್ ಒಳಗಡೆ ಫುಲ್ ಗೋಡಂಬಿಗಳು. This is Mamakaram special dosa.
ಮಮಕಾರಂ ದೋಸೆ ಈಗ ನನ್ನ ಕೈಗೆ. ಆನಿಯನ್ ಇದೆ ಸಗದಾಗೆ.
ಆನಿಯನ್ ಇದೆಯಲ್ಲ, ಅದು ಅಪ್ಪನ್ ಫೇವ್ರೆಟ್ ಆನಿಯನ್ ದೋಸೆ.
ಆನಿಯನ್ನು ಅಪ್ಪನ್ ಫೇವ್ರೇಟು, ಗೋಡಂಬಿನೂ ಅಪ್ಪನ್ ಫೇವ್ರೇಟು, ಚಟ್ನಿನೂ ಅಪ್ಪನ್ ಫೇವ್ರೇಟು, ದೋಸೆನೂ ಅಪ್ಪನ್ ಫೇವ್ರೇಟು, ಎಲ್ಲ ನನ್ನ ಫೇವ್ರೇಟ್ ಅಲ್ವೇನಾ? ಅಲ್ಲ, ಗೋಡಂಬಿ ದೋಸೆ ಎಲ್ಲ ಆಲ್ ಆಫ್ ಫೇವ್ರೇಟು. ಆನಿಯನ್ನು ನನ್ನ ಫೇವ್ರೇಟು, ದೋಸೆನೂ ತಿಂತೀನಿ. ಹ್ಮ್ ಹ್ಮ್ ಹೇಗಿದ್ಯಾ? ಖಾರವಾಗಿರುತ್ತೆ ಇವ್ರದ್ದೆಲ್ಲ, ಸಖತ್ತು ಮಸಾಲ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಆನಿಯನ್ ಬಿದ್ದಿರೋದು ಸೂಪರ್ ಆಗಿದೆ.
ಸಿ, ನಿಮ್ಗೆ ತಿನ್ಬೇಕಾದ್ರೆ ಆನಿಯನ್ ಫ್ಲೇವರು, ಆಮೇಲೆ ಆ ಖಾರ ಫ್ಲೇವರು ಮತ್ತೆ ಗೋಡಂಬಿ ಕ್ರಂಚ್ ಎಲ್ಲ ಮ್ಯಾಚ್ ಆಗುತ್ತೆ.
ಹ್ಮ್ ಎಲ್ಲ ಮ್ಯಾಚ್ ಆಗತ್ತೆ. ಮಮ್ಮಿ ನೋಡ್ತಾ ಇದ್ದಾಳೆ ನಾವ್ ಹೆಂಗೆ ಕ್ರಂಚ್ ಕ್ರಂಚ್ ನಾ ತಿಂತಾ ಇದೀವಿ ಅಂತ. ಹ್ಮ್ ನಾವು ಪ್ರೀವಿಯಸ್ ತಿನ್ವಲ್ಲ ದೋಸೆ ಅದೇ ತರ ಖಾರವಾಗಿದೆ, ಪುಡಿ ಎಲ್ಲ ಅದೇ ತರ ಇದೆ. ಅದ್ರ ಮೇಲೆ ಎಕ್ಸ್ಟ್ರಾ ಇವರು ನೋಡಿ ಇಲ್ಲಿ ಆ ಗನ್ ಪೌಡರ್ಗೆ ಆನಿಯನ್ ಹಾಕಿದ್ರು, ಚಟ್ನಿ ಪುಡಿ, ಓಕೆ.
Gun powder ಅಂದ್ರೆ ಚಟ್ನಿ ಪುಡಿ,
ಅದ್ರ ಮೇಲೆ ಗೋಡಂಬಿನೂ ಹಾಕೋದು, ಹಾ ಈರುಳ್ಳಿ ಗೋಡಂಬಿ ಎಲ್ಲ ಹಾಕೋದು.
ಈರುಳ್ಳಿ ಮತ್ತೆ ಕೆಂಪು ಚಟ್ನಿ.
ಅದನ್ನ ಹಾಕಿ ರೋಸ್ಟ್ ಮಾಡಿ ಕೊಟ್ರು. ಈ ಕೆಂಪು ಚಟ್ನಿ ಸಗದಾಗಿದ್ದಂಗಿದೆ. ಇದೇ ಕೆಂಪು ಚಟ್ನಿ ಮೈನ್ ಇಂಗ್ರೀಡಿಯೆಂಟ್ ಅನ್ಸುತ್ತೆ ಇವ್ರದ್ದು. ಅವ್ರದ್ದು ಗ್ಯಾಸ್ ಬಂತು.
ಇವ್ರು ಏನ್ ಮಾಡ್ತಾರೆ ಅಂದ್ರೆ ಸಾಗು ಇಷ್ಟ ಹಾಕ್ಬಿಟ್ಟು ಕೆಂಪು ಚಟ್ನಿ ಇಷ್ಟ ಹಾಕ್ಬಿಟ್ಟು ಅದನ್ನ ಸ್ಪ್ರೆಡ್ ಮಾಡ್ತಾರೆ ಈ ದೋಸೆ.
ಹ್ಮ್ ಸಗದಾಗಿದೆ ಕೆಂಪು ಚಟ್ನಿ ಇದು.
ಚೆನ್ನಾಗಿದೆಯಾ?
ಹುಣಸೆ ಹಣ್ಣು ಹಾಕಿದ್ದಾರೆ, ಮತ್ತೆ ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿದ್ದಾರೆ ಅನ್ಸುತ್ತೆ. ಖಾರವಾಗಿದೆ. ಉಪ್ಪು ಉಪ್ಪು ಹುಳಿ ಖಾರ ಮೂರು ಇದೆ ಅದರಲ್ಲಿ, ಸಗದಾಗಿದೆ ಇದು. ಆ ಅವರ ಲಾಸ್ಟ್ ಟೈಮ್ ಹೇಳ್ದಂಗೆ ಅದು ಬಾಂಬೆ ಸಾಗು. ನಂಗೆ ಈ ಚಟ್ನಿನೂ ಇಷ್ಟ ಆಯ್ತು. ಒಟ್ನಲ್ಲಿ ಹೇಳ್ಬೇಕಂದ್ರೆ ಇದು ಹೈ ಕ್ಯಾಲೋರಿಡ್ ದೋಸೆ. ಇದು ಒಬ್ರು ಒಂದು ತಿನ್ಬಿಟ್ರೆ ಫುಲ್ ಹೆವಿ ಆಗುತ್ತೆ. ನಮ್ಮಂತವ್ರು ಬಂದ್ರೆ ಒಂದು ಫುಲ್ ಕಂಪ್ಲೀಟ್ ತಿನ್ನಕ್ಕಾಗಲ್ಲ. ನಾನು ಆಗ ರೂಪ ಸೇರ್ಕೊಂಡು ಒಂದು ತಿಂತೀವಿ. ಬಟ್ ಅಲ್ಲೇನಾ?
ಹಾ, ಹಸುವಿದ್ರೆ ಕರೆಕ್ಟ್ ಆಗಿ ತಿನ್ಬೋದು. ಒಂದೇ ಐಟಮ್ ತಗೊಂಡ್ರೆ, ನೀವ್ ಹೇಳ್ತಾ ಇರೋದು ಒಂದೇ ಐಟಮ್ ತಗೊಂಡ್ರೆ ಇಬ್ರು ತಿನ್ಬೋದು.
ಹ್ಮ್ ಒಂದೇ ಐಟಮ್ ತಗೊಂಡು ತುಂಬಾ ಇಬ್ರು ತಿನ್ಬೋದು, ಯಾಕಂದ್ರೆ ಒಬ್ರು ತಿನ್ನೋಕ್ ಕಷ್ಟ, ಹೆವಿ ಆಗಿದೆ.
ಅಂದ್ರೆ ಇದು ಪಕ್ಕಾ Andhra Kadapa style,
Rayalaseema style dosa ಅಂತ ಇದು.
correct, Rayalaseema.
Rayalaseema ಅವರು ಇಲ್ಲಿ ಬಂದು ಆರಾಮಾಗೆ ನಿಮ್ಗೆ ಇಷ್ಟ ಆಗುವಂತ ತಿಂಡಿ ತಿನಿಸನ್ನ ತಿನ್ಬಹುದು.
ನಾವು
ನಾವು ಟೇಸ್ಟ್ ನೋಡ್ತಾ ಇರ್ತೀವಿ, ಎಕ್ಸ್ಪ್ಲೋರ್ ಥಿಂಗ್ಸ್ ಅಲ್ವಾ, ಸೊ ನಮಗೂ ಇಷ್ಟ ಆಯ್ತು ಇದು, ಸೂಪರ್ ಆಗಿ.
Thank you.
Ghee pongal. Pongal consistency ನೋಡಿನೇ ನನಗೆ ಖುಷಿ ಆಗೋಯ್ತು. ನಮ್ಮಮ್ಮ ಇದೇ ತರ ಮಾಡೋದು ಪೊಂಗಲ್ಲು. ಅಂಡ್ ನನಗೆ ತುಂಬಾ ಇಷ್ಟ ಈ ಕನ್ಸಿಸ್ಟೆನ್ಸಿ. ತಿರುಪತಿ ಪೊಂಗಲ್, ವೆಣ್ ಪೊಂಗಲ್ ಅಂತ ಏನಂತೀವಲ್ವಾ, ಆ ತರ ಇದೆ ಇದು.
ಆಮೇಲೆ ಚಟ್ನಿನೂ ಬೇರೆ ಕೊಟ್ಟಿದ್ದಾರೆ.
ಹೌದು, ಇದಕ್ಕೆ ಬೇರೆ ಚಟ್ನಿ ಕೊಟ್ಟಿದ್ದಾರೆ ನೋಡಿ.
ಇವ್ರು ಎಷ್ಟು ತರ ಚಟ್ನಿ, ಎಷ್ಟು ತರ ಚಟ್ನಿ ಪುಡಿಗಳು ಇಟ್ಟಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ ನನ್ಗೆ.
ಮೂರ್ ತರ ಚಟ್ನಿ, ಒಂದ್ ಸಾಗು.
ಮೂರು, ಇದು ನಾಲ್ಕನೇದಿದೆ. ಹಾ, ಒಂದು ಸಾಗು. ಹಾ ಹೌದು,
ಹಾ, ಇಲ್ಲಿ ಸಾಂಬಾರ್ ಮಾಡಲ್ಲ. ಓಕೆ, ಅಂಡ್ ಇಡ್ಲಿ ತಗೊಂಡ್ರೆ ಇಡ್ಲಿಗೆ ಬೇರೆ ಚಟ್ನಿ ಪುಡಿ ಕೊಡ್ತಾರಂತೆ. ಉಪ್ಪಿಟ್ಟಿಗೆ ಒಂದ್ ಪ- ಪುಡಿ ಆದ್ರೆ ಆ, ಇಡ್ಲಿಗೆ ಬೇರೆ ಚಟ್ನಿ ಪುಡಿ, ಅಂದ್ರೆ ರೆಗ್ಯುಲರ್ ನಮ್ಮ ಕಡಲೆಬೇಳೆ ಚಟ್ನಿ ಪುಡಿ ಕೊಡ್ತಾರಂತೆ. ಫೋಟೋನಲ್ಲಿ ಚೆನ್ನಾಗಿ ಕ್ಯಾಪ್ಚರ್ ಆಯ್ತು. ಸೊ ಚೆನ್ನಾಗಿ ತುಪ್ಪ ಹಾಕಿ ಕೊಟ್ಟಿದ್ದಾರೆ. ಆ ಘೀ ಪೊಂಗಲ್, ಘೀ ಅಂದ ಮೇಲೆ ಘೀ ಹಾಕ್ಲೇಬೇಕು. ಸೊ ನಾನ್ ಹೇಳದ್ನಲ್ಲ, ಕನ್ಸಿಸ್ಟೆನ್ಸಿ ನನಗೆ ಇಷ್ಟ ಆಗೋ ತರ, ತಿರುಪತಿ ನಾನು ನೆನಪಿಸೋ ತರದ್ದು. ಚೆನ್ನಾಗಿ ಮೆಣಸು, ಕರ್ಬೇವಿನ ಸೊಪ್ಪು ಎಲ್ಲ ಕಾಣಿಸ್ತಾ ಇದೆ. ತುಪ್ಪದ ಜೊತೆನೆ ಬಿಸಿ ಬಿಸಿ ಪೊಂಗಲ್ನ ಡಿಪ್ ಮಾಡೋಣ.
ಜೀರಿಗೆ ಜೀರಿಗೆ ಕಾಣಿಸ್ತು ನಂಗೆ. ಬರ್ಲಿ ಬರ್ಲಿ
ವೆರಿ ನೈಸ್, ತುಂಬಾ ಚೆನ್ನಾಗಿದೆ. ನನ್ನ ಫೇವ್ರೇಟ್ ಪೊಂಗಲ್ ಅಂತ ಹೇಳ್ಬೋದು. ಸೂಪರ್ ಆಗಿದೆ, very nice, very tasty. Mild ಆಗಿದೆ, ತುಂಬಾ ಖಾರವಾಗಿಲ್ಲ, ವೆರಿ ಮೈಲ್ಡ್ ಬಟ್ ಫ್ಲೇವರ್ಫುಲ್. ಆ ಮೆಣಸು, ಜೀರಿಗೆ ಎಲ್ಲ ಹದವಾಗಿದೆ. ಸ್ವಲ್ಪ ಮೈನ್ ರೋಡ್ ಇದು, ಪ್ಯಾರಲಲ್ ರೋಡ್ ಅನ್ಬೋದು, ಮೈನ್ ರೋಡ್ಗೆ ಪ್ಯಾರಲಲ್ ರೋಡ್ ಅನ್ಬೋದು. ಹ್ಮ್ ನನಗೇನ್ ಚಟ್ನಿ ಬೇಡವೇ ಬೇಡ ಜೊತೆಲಿ. ನೀವ್ ಹೇಳ್ದಂಗೆ ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಚಟ್ನಿ ಇನ್ನೊಂದು.
ಅಲ್ವಾ?
ಹಾ, ಇದು ಬೇರೆನೆ ಚಟ್ನಿ ಕೊಟ್ಟಿದ್ದಾರೆ, ಕೆಂಪು ಚಟ್ನಿ. ಹ್ಮ್ ನೈಸ್, ಇದು ಚೆನ್ನಾಗಿದೆ, ಚಟ್ನಿ ಚೆನ್ನಾಗಿದೆ. ಒಂಥರ ಗೊಜ್ಜು ಮತ್ತೆ ಚಟ್ನಿ ಮಿಕ್ಸ್ಡ್ ಆಗಿದೆ ಅಲ್ಲಿ, ಯಾಕಂದ್ರೆ ಒಂಚೂರು ಹುಳಿ ಮಿಕ್ ಮುಂದಕ್ಕಿದೆ.
ಇವ್ರ ಸ್ವಲ್ಪ ಹುಳಿ ಎಲ್ಲಾದ್ರು. ಹಾ,
ಸೊ ಗೊಜ್ಜು ಚಟ್ನಿ ಮಿಕ್ಸ್ಡ್ ಆಗಿದ್ದಂಗಿದೆ. It's a nice combination actually ಪೊಂಗಲ್ಗೆ. But ನನಗೆ
ಆಕ್ಚುಲಿ ನನಗೆ ಪೊಂಗಲ್ಗೆ ಇದು ಕೊಡ್ತಾರೆ ಗೊತ್ತಾ, ಹುಣಸೆ ಹಣ್ಣು ಗೊಜ್ಜು, ಅದು ತುಂಬಾ ಇಷ್ಟ.
ಗೊಜ್ಜು ಇದು ನಿಮಗೆ ಇಷ್ಟ ಆಗತ್ತೆ, ನಿಮಗೆ ಇಷ್ಟ ಆಗತ್ತೆ.
ಹೌದಾ?
ನನಗಂತೂ ಬರೀ ಪೊಂಗಲೇ ಸಾಕು. ಹ್ಮ್
ಇದು
ದೋಸೆ ನನಗೆ ದೋಸೆ ಮೇನ್ ಏನಿದ್ರು ಪ್ರಶಾಂತ್ ಅಲ್ಲಾಪನೆ. ದೋಸೆ ನನಗೆ ಚೆನ್ನಾಗಿದೆ, ಇಲ್ಲಿ ತುಂಬಾ ಚೆನ್ನಾಗಿದೆ. ಬಟ್ ನಿಮ್ಗೆ ಇಲ್ಲಿ ದೋಸೆ ಏನಂದ್ರೆ ಒಳಗಡೆ ಚಟ್ನಿ ಎಲ್ಲ ಹಾಕೋದ್ರಿಂದ ತುಂಬಾ ಕ್ರಿಸ್ಪಿ ಆಗಿರಲ್ಲ, ಮೇಲ್ಗಡೆ ಕ್ರಿಸ್ಪಿ ಆಗಿರತ್ತೆ, ಬಟ್ ವೆರಿ ಫ್ಲೇವರ್ಫುಲ್, ಟೇಸ್ಟಿ ಆಗಿತ್ತು, ಚೆನ್ನಾಗಿತ್ತು.
ಹಾ ಫ್ಲೇವರ್ಫುಲ್. ಹೌದು ಹೌದು.
ಬಟ್ ನನಗೆ ಉಪ್ಪಿಟ್ಟು, ಪೊಂಗಲು ಇಂಥದ್ದೇ favourite. So I am loving it. Coffee ಏನ್ ಗೊತ್ತಾ, ಬೆಸ್ಟ್ ಶುಗರ್ಲೆಸ್ ಕೊಟ್ಬಿಡ್ತಾರೆ. ಇಲ್ಲಿ ಸಕ್ಕರೆ ಇಟ್ಟಿದ್ದಾರೆ, ಬೆಲ್ಲ ಇಟ್ಟಿದ್ದಾರೆ, ನಾವು ಬೇಕಾದ್ರೆ ಹಾಕೋಬಹುದು. ಸೊ ನಮಗೆ ಅನುಕೂಲ ಹಾಕೊಳ್ಳಿ. Thank you. ಹಾ, thank you. So ಸಾಕ ಇಷ್ಟು ಬೆಲ್ಲ, ನಮಗೆ ಅನುಕೂಲ, ಕಡಿಮೆ ಬೇಕು ಅನ್ನೋರಿಗೆ.
ಹಾ,
ಸೂಪರ್. ಮರ್ತ್ಬಿಟ್ಟು ಆ ಸ್ಪೂನಲ್ಲಿ ಹಾಕೊಂಡು ಹಂಗೆ ಅದೇ ಸ್ಪೂನಲ್ಲಿ ಇದ್ ಮಾಡ್ಬಿಡ್ಬಾರ್ದು, ಪಕ್ಕದಲ್ಲಿ ಸ್ಟಿಲ್ ಇಟ್ಟಿದ್ದಾರೆ. ಯಾಕಂದ್ರೆ ಸಾಮಾನ್ಯ ಹಂಗೆ ಆಗುತ್ತೆ ಗೊತ್ತಾ, ಸ್ಪೂನ್ ಹಾಕೊಂಡು ಹಂಗೆ ಹಾಕೊಂಡ್ಬಿಡೋದು. ಸೊ ಕಾಫಿ ನಮ್ ಕೈಲಿ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ ಕ್ಲೈಮ್ಯಾಕ್ಸ್ ಅಂತ. ಎಸ್,
ಮಮಕಾರಮಲ್ಲಿ ಇವಾಗ climax.
ಮಮಕಾರಮಲ್ಲಿ Climax coffee, filter coffee ಚೆನ್ನಾಗಿದೆ, ನೈಸ್, ನೀಟಾಗಿ ನಾರ್ಮಲ್ ಆಗಿದೆ, ಚೆನ್ನಾಗಿದೆ. ಓಕೆ, ಎನ್ ಆರ್ ಕಾಲೋನಿಯ ಮಮಕಾರಂ ಫೀಲ್ the Kadapa ಕಾರಂ ಬಂದು ಕಡಪ ಕಾರಂ ದೋಸೆನೂ ತಿಂದ್ವಿ. ಸಾಕಷ್ಟು ಬೇರೆ ಬೇರೆ ಹಾ ರಾಯಲ್ ಸೀಮಾ ಸ್ಟೈಲು, ಸಾಕಷ್ಟು ಬೇರೆ ಬೇರೆ ಐಟಮ್ಸ್ ತಿಂದ್ವಿ.
Rayalaseema.
ನೀವು ನೋಡಿದ್ರಿ, ಚೆನ್ನಾಗಿದೆ, ರುಚಿ ಚೆನ್ನಾಗಿದೆ, ಹೊಸ ರುಚಿ ಆಕ್ಚುಲಿ. ಸೊ ರೆಗ್ಯುಲರ್ ಆಗಿ ನಾವು ನಮ್ಮ ಬೆಂಗಳೂರು ಸ್ಟೈಲ್ ಅಥವಾ ಕರ್ನಾಟಕ ಸ್ಟೈಲ್ ದೋಸೆನ ತಿಂದಿರ್ತೀವಿ. ಆಂಧ್ರ ರಾಯಲಸೀಮಾ ಸ್ಟೈಲ್ ತಿಂಡಿ ಬೇಕು ಅಂತ ಅನಿಸಿದಾಗ ಫಾರ್ ಅ ಚೇಂಜ್ ಖಂಡಿತವಾಗ್ಲೂ ಇಲ್ಲಿ ಬಂದು ಟ್ರೈ ಮಾಡಬಹುದು. ಸೊ ಬೆಲೆನೂ ಅಷ್ಟೇ ಅಂತ ಜಾಸ್ತಿ ಏನಿಲ್ಲ, ಎಲ್ಲ ನಾರ್ಮಲ್ ಆಗೇ ಇದೆ. ಕೆಲವೊಂದು ಲೈಕ್ ಏನೋ ಸ್ಪೆಷಲ್ ಮಮಕಾರಂ ದೋಸೆ ಅಂದ್ರೆ ನೂರ ಎಂಬತ್ತು ಅಂದ್ರೆ ಅದು ಜಾಸ್ತಿ ಅನಿಸ್ಬೋದು, ಬಟ್ ಗೋಡಂಬಿನೂ ಸಾಕಷ್ಟೇ ಇತ್ತು. ಸೊ ಓವರ್ ಆಲ್ ರುಚಿ ಶುಚಿ ಎಲ್ಲಾನು ಚೆನ್ನಾಗೇ ಇದೆ, ಹೊಸದಾಗಿದೆ. ಸೊ ಹಾಗಾಗಿ ಇನ್ನು ಹೋಗ್ತಾ ಹೋಗ್ತಾ ಹಿಂಗೆ ಮೇಂಟೈನ್ ಮಾಡಿದ್ರೆ ಇನ್ನೂ ಸೂಪರ್ ಆಗೇ ಇರುತ್ತೆ. ಎನ್ ಆರ್ ಕಾಲೋನಿ ಅಡ್ರೆಸ್ ಗೊತ್ತಾಗಿದೆ ಅಂತ ಅನ್ಕೊಂಡಿದೀನಿ ನಾನು ನಿಮ್ಗೆ. ರಾಮ ಮಂದಿರ ಹಿಂಭಾಗನೇ ಬರುತ್ತೆ. ಹಾಗೆ ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ನಂಬಿದೀನಿ. ನೀವು ಬಂದಾಗ ನಿಮ್ಮ ಅನುಭವ ಹೇಗಿತ್ತು, ನಿಮಗೆ ಏನ್ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನಮ್ಮ ಅನುಭವನಂತೂ ನಿಮಗೆ ಶೇರ್ ಮಾಡಿದೀವಿ. ಇನ್ನು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ ROOPA PRABHAKAR ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.